ರಾಮಚಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನಲವತ್ತೆಂಟು ಸಬ್ ಮೂರರಲ್ಲಿ ನಾಲ್ಕು ಎಕರೆ ನಾಲ್ಕು ಗುಂಟೆ ಜಮೀನು. ಈ ನಾಲ್ಕು ಎಕರೆ ನಾಲ್ಕು ಗುಂಟೆ ಜಮೀನು ಲಕ್ಷ್ಮೀನಾರಾಯಣ ಸಿ ಆರ್ ಬಿನ್ ಚಿಕ್ಕಗೌಡಪ್ಪ ರಾಮಸ್ವಾಮಿ ಆಲಿಯಾ ಸಂದಪ್ಪ ಎನ್ನುವಂಥವರು ಖರೀದಿ ಮಾಡಿದ್ದಾರೆ. It's okay, ನಮ್ಮದೇನು ಅಭ್ಯಂತರ ಇಲ್ಲ. ಖರೀದಿ ಮಾಡಿರ್ತಕ್ಕಂಥ ನಾಲ್ಕು ಎಕರೆ ನಾಲ್ಕು ಗುಂಟೆಯನ್ನು ಹೊರತುಪಡಿಸಿ ಇವರು ಕೈ ಬಿಟ್ಟು ಸುಮಾರು ಇಪ್ಪತ್ತೈದು ಅಡಿಗಳಷ್ಟು ಇವರು ಒತ್ತುವರಿ ಮಾಡಿಕೊಂಡು ತೊಂಬತ್ತು ಅಡಿಯ ಅಷ್ಟು ಅಗಲವಿರ್ತಕ್ಕಂಥ ರಸ್ತೆ, ಅದು ರಾಷ್ಟ್ರೀಯ ಹೆದ್ದಾರಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂಥ ಈ ಒಂದು ದಾರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಈ ಲಕ್ಷ್ಮೀನಾರಾಯಣ. ಇವರು ಮೂಲತಃ ಬೆ ಮೂಲತಃ ವಾಸಿ ಬೆಂಗಳೂರು ಅಂತ ನಮ್ಗೆ ಗೊತ್ತಿಲ್ಲ, ಯಾರಿಂದ ಗೊತ್ತಾ, ಬಟ್ ಒಟ್ಟಾರೆ ಲಕ್ಷ್ಮೀನಾರಾಯಣ ಲಕ್ಷ್ಮಿ ಅವರು ಓನರ್, this land owner. ಅದಕ್ಕೆ ನಾವು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಸಂಬಂಧಪಟ್ಟಂತ ಹಗರಣಕೋರ ಅಧಿಕಾರಿ ಯಾರು ಏನಿದ್ದಾರೆ, ಈ ಒಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಸೇರಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅತಿ ಶೀಘ್ರವಾಗಿ ಈ ತುರ್ತಾಗಿ ಈ ಒಂದು ಬಡಾವಣೆ ನಿರ್ಮಾಣ ಮಾಡೋದನ್ನು ನಿಲ್ಲಿಸಬೇಕು.
ತಾವು ನಿಲ್ಲಿಸಬೇಕು. ಜೊತೆಗೆ ತೊಂಬತ್ತು ಅಡಿಗಳಷ್ಟು ಅಗಲವುಳ್ಳಂಥ ರಸ್ತೆಯನ್ನು ಸರಿಯಾದ ರೀತಿಯಲ್ಲಿ ಆ ಕಡೆ ಎಷ್ಟಾಗಿದೆ, ಈ ಕಡೆ ಎಷ್ಟು ಒತ್ತುವರಿ ಆಗಿದೆ, ಒತ್ತುವರಿ ಆಗಿರ್ತಕ್ಕಂಥದ್ದನ್ನ ತೆರವುಗೊಳಿಸಬೇಕು. ಉದ್ದ ಎಷ್ಟಿದೆ, ಎಷ್ಟು ಮೀಟರ್ ಉದ್ದ ಇದೆ, ಆ ಉದ್ದವನ್ನು ಸಹ ಸಂಬಂಧಪಟ್ಟಂತಹ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅದನ್ನು ಸಹ ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಾವು ಹರೀಶ್ ಅವ್ರಿಗೆ ಹೇಳ್ತಾ ಇದೀವಿ. ಹರೀಶ್ ಅವ್ರನ್ನ ಒಳ್ಳೆ ಮಾತಲ್ಲಿ ಹೇಳ್ತಾ ಇಲ್ಲ, ನೀವು ಮಾಡಲೇಬೇಕು, ನೀವು ಅದ ಹಗರಣಕೋರ ಅಧಿಕಾರಿ ಅಂತ ನಮ್ಗೆ ಗೊತ್ತು. ನೀನು ಇದಕ್ಕೂ ಸಹ ಅವರ ಬರೀ ಕೈ ಶಾಮೀಲಾಗಿ ಇವತ್ತಿನ ದಿವಸ ಅವ್ರಿಗೂ ರಾಜಾರೋಷವಾಗಿ ತೊಂಬತ್ತಡಿಯನ್ನ ಜೆ ರಸ್ತೆ ಉಳ್ಳಂಥದ್ದನ್ನು ಇಪ್ಪತ್ತೈದು ಅಡಿಗಳಷ್ಟು ಒತ್ತುವರಿ ಮಾಡಲಿಕ್ಕೆ ನೀನು ಕೂಡ ಅನುವು ಮಾಡಿಕೊಟ್ಟಿದ್ದೀಯಾ. ಅದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ತೊಂಬತ್ತು ಅಡಿಗಳಷ್ಟು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುವಾಗಬೇಕು. ಉದ್ದ ಸುಮಾರು ನೂರು ಮೀಟರ್ಗಳಷ್ಟು ಬರುತ್ತೆ, ಸಾವಿರ ಮೀಟರ್ಗಳಷ್ಟು, ಸಾವಿರ ಅಡಿಗಳಷ್ಟು ಬರುತ್ತೆ, ಅದನ್ನು ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.